ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮಗೆ ನಮ್ಮ ಅಜ್ಜಿ ಊರಿಂದು ಕಾರ್ತಿಕ ಮಾಸಿಂದು ವಿಡಿಯೋ ಹಾಕ್ಬೇಕು ಅಂದ್ಕೊಂಡೀನಿ. ಇದು ಈ ಹೂವು ಎಲ್ಲ ಒಮ್ಮೆ ರಾಶಿ ಗಟ್ಟಲೆ ತಂದು ಇದೆಲ್ಲ ಅಲಂಕಾರ ಮಾಡೋದು ಪ್ರತಿಯೊಂದೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೈತಿ. ಇದನ್ನು ನಮ್ಮ ಸಿಸ್ಟರ್ಸ್ ಶೂಟ್ ಮಾಡಿಟ್ಟಿದ್ಲು. ಇದೇನು ಕಾರ್ತಿಕ ಮಾಸ ಕೊನೆ ದಿನ ಮಾಡ್ತಾರಲ್ಲ ಶುಕ್ರವಾರ, ಅದ್ರ ಹಿಂದಿನ ದಿನ ಗುರುವಾರನ ಶೂಟ್ ಮಾಡಿಟ್ಟಿದ್ದಿದ್ದು. ಇದು ಹಾಕೋದು ಸ್ವಲ್ಪ ಲೇಟ್ ಆಯ್ತು, ನಂಗೆ ಎಡಿಟಿಂಗ್ ಮಾಡೋಕ್ಕದು ಸ್ವಲ್ಪ ಟೈಮ್ ಸಿಗಲಿಲ್ಲ. ಹಾಗಾಗಿ ಮನೆಯೊಳಗೆ ಎರಡು ಲಗ್ನ ಇದ್ದುವಲ್ಲ, ಮ್ಯಾರೇಜ್ ಇದ್ದು ಎರಡು, ಅದಕ್ಕಾಗಿ ನಂಗೆ ಟೈಮ್ ಸಿಗಲಿಲ್ಲ, ಅದಕ್ಕೆ ಹಾಕೋಕ್ಕಾಗಲಿಲ್ಲ. ಇವಾಗ ಇದನ್ನೆಲ್ಲನೂ ಎಡಿಟಿಂಗ್ ಮಾಡೇ ಹಾಕಕತ್ತೀನಿ, ಸ್ವಲ್ಪ ಲೇಟ್ ಆಗೈತಿ. ಇದಾಗೆ 8 ದಿವಸನ ಆತಾಗ್ಲೇನ. ಇದು ನಮ್ಮ ಮನೆ ಹತ್ರನೇ ಐತಿ ಲಕ್ಕವಾಯಿ ಗುಡಿ ಅಂಥೇಳಿ. ನಮ್ಮ ಮನೆ ಅಂದ್ರೆ ಒಂದು ಮನೆ ದಾಟಿದ್ರನ ಗುಡಿನ ಬರ್ತೈತಿ, ಅದನ್ನು ಒಂದು ಮನೆ ದಾಟಿದ್ರನ ನಮ್ಮ ಅಜ್ಜಿ ಮನೆ ಬರ್ತೈತಿ. ಅಷ್ಟ ಒಂದು ಮನೆ ಬಿಟ್ರೆ ಗುಡಿ ಐತಿ, ಒಂದು ಮನೆ ಬಿಟ್ರೆ ನಮ್ಮ ಅಜ್ಜಿ ಮನೆ ಐತಿ ಇಷ್ಟ. ಇವರಿಬ್ಬರು ಜೋಡ್ ಲಕ್ಕವಾಯಿಗಳು ಅದಾರ ಇಲ್ಲಿ. ಇವರಿಬ್ಬರದು ವರ್ಷಕ್ಕೊಂದ್ಸಲ ಈ ಥರ ಕಾರ್ತಿಕ ಮಾಸದಾಗನ ಇಲ್ಲೇ ಕೊನೆಯ ದಿನನ ಉಡಿ ತುಂಬು ಕಾರ್ಯಕ್ರಮ ಮಾಡ್ತಾರೆ. ಊರೆಲ್ಲ ಉಡಿ ತುಂಬ್ತಾರೆ, ದೈವದ ಉಡಿ ಅಂಥೇಳಿ, ದೈವದ ಉಡಿ ತುಂಬಿಸ್ಕೊಳ್ಳೋದು ಅಂಥೇಳಿ ಎಲ್ಲರೂ ಬಂದು ಉಡಿ ತುಂಬ್ಕೋತಾರು. ಅವ್ರವ್ರ ಸಪ್ರೇಟ್ನು ಐದೈದು ಜನಕ್ಕೆ ಮುತ್ತೈದೆಯರಿಗೆ ಮಾಡಿರ್ತಾರೆ ಇಲ್ಲಿ. ಈ ಥರ ಎಲ್ಲ ಬೆಳಗ್ಗೆ ಅನ್ಗುಡ್ದನ ರೆಡಿಯಾಗಿತ್ತು. ಇಲ್ಲೆಲ್ಲ ಬೇಡ್ಕೊಂಡವರು ದೀಡ್ ನಮಸ್ಕಾರ ಹಾಕಿದವರೆಲ್ಲನೂ ಬೆಳಗ್ಗೆ ಜಲ್ದಿನೇ ಎದ್ದು ದೀಡ್ ನಮಸ್ಕಾರ ಹಾಕಿರ್ತಾರೆ. ಈ ಥರ ಚೆಂಡು ಎಲ್ಲ ಪೋಣಿಸಿ ಅಲಂಕಾರ ಮಾಡಿದರು. ಇದನ್ನು ನೋಡಾಕನ ಒಂದು ಸಂಭ್ರಮ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇದನ್ನೆಲ್ಲಾನು. ಇಲ್ಲಿ ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ ಪಾಯಸ ಮಾಡ್ತಾರೆ ಇಲ್ಲಿ. ಅದು ಪಾಯಸ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಆ ಪಾಯಸದೊಳಗೆ ಖವಾ ಮಿಕ್ಸ್ ಮಾಡಿರ್ತಾರೆ. ಇಲ್ಲಿ ಪಾಯಸ ಮಿಸ್ ಮಾಡ್ಕೊಳಕ್ಕಾಗಂಗಿಲ್ಲ, ಅಷ್ಟು ಟೇಸ್ಟಾಗಿರ್ತೈತಿ. ಹಂಗೆ ಮುಂದಿನ ತಿಂಗಳು ಅವರಾತ್ರಿ ಅಮಾವಾಸ್ಯೆಗೆ ಗುಹೇಶ್ವರ ಜಾತ್ರೆ ಐತಿ ಇಲ್ಲೇ, ಅದನ್ನು ಶೂಟ್ ಮಾಡ್ಬೇಕು ಅಂದ್ಕೊಂಡಿನಿ ಈ ಸಲ ನಾನು, ಅದನ್ನು ಮಾಡೇ ಮಾಡ್ತಾನು. ಈ ದೇವಿ ಜೊತೆನ ಊರೊಳಗೆ ಎಷ್ಟು ದೇವ್ರ ಗುಡಿ ಇದಾವಲ್ಲ ಎಲ್ಲ ಗುಡಿಗೂ ಉಡಿ ತುಂಬ್ತಾರೆ ಇವತ್ತನ. ಕಾರ್ತಿಕ ಮಾಸ ಆ್ಯಕ್ಚುಲಿ ಈ ಲಕ್ಕವಾಯಿದಷ್ಟ ಮಾಡ್ತಿದ್ರು ಮೊದಲೆಲ್ಲ. ಇವಾಗೆಲ್ಲ ಈ ದೇವಿ ಜೊತೆನ ಎಲ್ಲಾನು ದುರ್ಗಾ ದೇವಿದು, ಲಕ್ಷ್ಮೀ ದೇವಿದು ಏನೇನು ಗುಡಿ ಇದಾವಲ್ಲ ಊರೊಳಗೆ ಅವನ್ನೆಲ್ಲಾನು ಅವತ್ತನ ಉಡಿ ತುಂಬೋ ಕಾರ್ಯಕ್ರಮ ಮಾಡಿಬಿಡ್ತಾರೆ. ಇವ್ರಿಗೆ ಏನು ತೊಗೊಂಡ್ರು ನಾವು ಜೋಡಿನ ತೊಗೋಬೇಕು. ಸೀರೆ ತೊಗೊಂಡ್ರು ಏನು ನೀವು ಬೇಡ್ಕೊಂಡಿರ್ತೀರಲ್ಲ ಎಲ್ಲನೂ ಜೋಡಿನ ತೊಗೋಬೇಕು. ಇದು ನಮ್ಮ ದಡ್ಡಿ ಒಳಗಿಂದು ತೋಟ ಇದು. ಅಲ್ಲೇ ನಮ್ಮ ಮನೆ ಹತ್ರನ ಪುಟ್ಟದಾಗಿ ಒಂದು ತೋಟ ಐತಿ. ಇನ್ನೊಮ್ಮೆ ಹೋಮ್ ಟೂರ್ ಮಾಡ್ತಾನೆ ನಮ್ಮ ಅಜ್ಜಿದು, ಅವಾಗ ನಿಮಗೆಲ್ಲಾನು ತೋರಿಸ್ತಾನು. ಇವಾಗ ದೇವ್ರ ಅಲಂಕಾರ ನೋಡ್ರಿ ಎಷ್ಟು ನೀಟಾಗಿ ಎಷ್ಟು ಚಂದ ಮಾಡ್ಯಾರು. ಅಲ್ಲಿ ಅಷ್ಟು ಕ್ಲೀನಾಗಿ ಇಟ್ಟಿರ್ತಾರೆ ಇಲ್ಲೇ. ಈ ಬೇರೆ ಗುಡಿ ಎಲ್ಲ ನೋಡಿದ್ರೆ ನೀವು ಆಯಿಲ್ ಅದು ಚೆಲ್ಲಿ ಎಲ್ಲ ಹೊಲಸು ಹಿಡಿಸಿರ್ತಾರಲ್ಲ, ಇಲ್ಲೆಲ್ಲ ಹಾಗಿಲ್ಲ, ಅಷ್ಟು ಕ್ಲೀನ್ ಮೇಂಟೈನ್ ಮಾಡ್ತಾರೆ ಇಲ್ಲೆಲ್ಲ. ಸಿಕ್ಕಲ್ಲೇ ಆಯಿಲ್ ಅದು ಹಾಕಿ ದೀಪ ಅದು ಹಚ್ಚಂಗಿಲ್ಲ ಇಲ್ಲಿ, ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ ಇವರು.
ಅಲ್ಲೇ ಗುಡಿ ಬಾಜುಕನ ಅಡ್ಗೆ ಕೆಲಸ ಎಲ್ಲ ಮಾಡ್ಕೋತಾರು. ಒಂದು ಸ್ವಲ್ಪ ಜಾಗ ಐತೆ ಅಲ್ಲೇ, ಅಲ್ಲೇ ಊಟ ಆಮೇಲೆ ಅಡ್ಗೆ ಕೆಲಸ ಎಲ್ಲ ಮಾಡಿರ್ತಾರೆ. ಈಗ ಅಡ್ಗೆ ಸ್ಟಾರ್ಟ್ ಆಗೈತೆ ಬೆಳಗ್ಗೆನ. ಇದೆಲ್ಲ ಆದಿಂದ ನಾನು 10 ಗಂಟೆಗೇನೋ ಬಂದೀನಿ ಅನಿಸ್ತೈತೆ ಊರಿಗೆ. ಆಲ್ಮೋಸ್ಟ್ ಅಡ್ಗೆ ಕೆಲಸ ಎಲ್ಲ ಮುಗಿದ ಉಡಿ ತುಂಬೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು ನಾ ಬಂದಾಗ. ನಮ್ಮ ಮನೆ ಹತ್ರ ಒಂದು ಲಗ್ನ ಇತ್ತಲ್ಲ, ಹಂಗಾಗಿ ನನಗೂ ಸ್ವಲ್ಪ ಲೇಟನ ಆತು ಹೋಗೋದು. ಅವತ್ತನ ಮೆಹಂದಿ ಕಾರ್ಯಕ್ರಮ ಇತ್ತು ಅವ್ರದ್ದು. ಇವಾಗೆಲ್ಲ ರೆಡಿಯಾಗಿ ಉಡಿ ತುಂಬು ಇವೆಲ್ಲ ಸಾಮಾನೆಲ್ಲ ನಾವು ಜೋಡಿಸ್ಕೊಳಕತ್ತಿದ್ವಿ. ಬೆಳಗ್ಗೆಯಿಂದ ನಮ್ಮ ಸಿಸ್ಟರ್ಸ್ ಹಂಗಾರೆ ನಮ್ಮ ಮಮ್ಮಿ ಅಷ್ಟ ಮಾಡಿದರು. ನಂಗೆ ಹೋಗಿ ಏನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅವತ್ತು. ಇಲ್ಲ ಸ್ವಲ್ಪ ಲೇಟಾಗಿ ಹೋದ್ನಿ. ಹೋಗ್ಬಿಡ್ದು ಎಲ್ಲನೂ ಅವರು ಅಡ್ಗೆನೂ ಮಾಡಿದ್ರು, ಎಲ್ಲನೂ ರೆಡಿನ ಮಾಡಿಟ್ಟಿದ್ರು. ನಾವು ಹೋಗೋದಷ್ಟ ಬಾಕಿ ಇತ್ತು. ನಮ್ಮ ಪ್ರಿಷಾಗ ಎಲ್ಲರೂ ಸೀರೆ ಉಟ್ಕೊಂಡ್ರೆ ಸಾಕು, ಅವ್ರು ಸೀರೆ ಸುತ್ಕೊಂಡು ಅಡ್ಡಾಡ್ತಿರ್ತಾಳೆ ಆಕಿ. ಎಲ್ಲರೂ ಸೀರೆ ಉಟ್ಕೊಂಡ್ರೆ ಅಷ್ಟು ಚಂದ ಅನಿಸ್ತೈತೆ ಆಕಿಗೆ. ಸೀರೆ ನೋಡ್ಕೋತನ ಅಡ್ಡಾಡ್ತಿರ್ತಾಳೆ ಆಕಿ. ಆಲ್ಮೋಸ್ಟ್ ನಾವು ಎಲ್ಲರೂ 4 ಸಿಸ್ಟರ್ ಅವತ್ತು ಸೇಮ್ ಸ್ಯಾರಿನೇ ಉಟ್ಕೊಂಡಿದ್ದೀವಿ. ಈ ಸ್ಯಾರಿ ಹೆಸರ ಚಂದ್ರಾಮ್ ಚಿಕ್ಕಿ ಅಂಥೇಳಿ ಎಲ್ಲರೂ ಸೇಮ್ ಸ್ಯಾರಿನ ಉಟ್ಕೊಂಡಿದ್ದೀವಿ. ಇವಾಗ ನಾವು ಉಡಿ ತುಂಬ್ಕೊಳಕ್ಕೆ ಗುಡಿಗೆ ಹೊಂಟೀವಿ. ನಮ್ಮ ಮನೆಯಿಂದ ಏನೇನು ಉಡಿ ತುಂಬೋ ಸಾಮಾನು ಇರ್ತಾವಲ್ಲ ಅವ್ನು ತೊಗೊಂಡು ಗುಡಿ ಒಳಗೆ ಉಡಿ ತುಂಬ್ಕೊಳ್ಳೋದು. ಹಂಗೆ ಅಲ್ಲಿನೂ ಅವ್ರ ದೈವದ ಉಡಿ ಅಂಥೇಳಿ ಅವರು ತುಂಬ್ತಾರಲ್ಲೇ. ನಮ್ಮ ಮನೆಗೆ ಗುಡಿಗೆ ಭಾಳ ದೂರಿಲ್ಲ, ತೋರಿಸ್ತೇನೆ ನಿಮಗೀಗ. ಹೊಂಟೀವಿ ಈಗ ಅಲ್ಲೇನ ನಾವು. ನಮ್ಮ ಪ್ರಿಷಾ ನೋಡ್ರಿ, ಅವ್ರು ಚಿಕ್ಕಿನ ಒಟ್ಟ ಬಿಡೋದೇ ಇಲ್ಲ. ಆಕೆ ಎಲ್ಲಿ ಹೊಕ್ಕಾಳ ಆಕಿ ಹಿಂಬಾಲನ ಸುತ್ತಿರ್ತಾಳು. ಈಗ ನಾವು ಗುಡಿ ಒಳಗನ ಬಂದೀವಿ. ಒಂದು 10 ಹೆಜ್ಜೆ ಹೋದ್ರೆ ಗುಡಿನ ಬರ್ತೈತೆ, ಅಷ್ಟು ಸಮೀಪ ಐತಿ ನೋಡ್ರಿ. ಮುಂಜಾನೆ ಎಷ್ಟು ಪ್ರಶಾಂತವಾಗಿತ್ತು, ಎಷ್ಟು ಗಿಜಿ ಗಿಜಿ ಅನ್ನಕತೈತಿ. ಊರೆಲ್ಲ ಮಂದಿ ಬಂದು ಉಡಿ ತುಂಬ್ಕೊಂಡು ಹೋಗ್ತಾರಲ್ಲ, ಹಂಗಾಗಿ. ನಮ್ಮಲ್ಲಿ ಹೆಂಗೆ ಮಾಡ್ತಾರಂದ್ರೆ ದೇವ್ರು ಅಷ್ಟೇ ಉಡಿ ತುಂಬ್ತಾರು, ಇಲ್ಲೇ ಹಂಗಿಲ್ಲ. ದೈವದ ಉಡಿ ಅಂಥೇಳಿ ಊರಾನ ಹೆಣ್ಮಕ್ಳಿಗೆಲ್ಲಾನು ಉಡಿ ತುಂಬ್ತಾರೆ ಇಲ್ಲೇ. ನೀವು ಆಲ್ಮೋಸ್ಟ್ ನೋಡ್ರಿ ಎಲ್ಲ ನಮ್ಮ ಕಡೆ ಅರ್ಶಿನ ಹೆಂಗೆ ಹಚ್ತಾರೋ, ಉಡಿ ಹೆಂಗೆ ತುಂಬ್ತಾರೆ ಅಂಥೇಳಿ. ಈಗ ಆಲ್ರೆಡಿ ಒಂದು 2 ವಿಡಿಯೋನ ಹಾಕಿ ನಾನು ಹೊಲಕ್ಕೆ ಹೋಗಿದ್ದು ಅದು. ಇದೇ ಥರ ಸಂಭ್ರಮ ನಮ್ಮಲ್ಲೇ. ಹೆಣ್ಮಕ್ಳಿಗೆ ಎಷ್ಟು ನಾವು ಪುಣ್ಯ ಮಾಡೀವಿ ಅಂದ್ರೆ ಅರಿಶಿನ ಕುಂಕುಮ ಎಷ್ಟು ಸಂಭ್ರಮ ಅಂದ್ರೆ ಹೂವು ಬಳೆ ಅದೊಂದು ಏನೋ ಅದೆಲ್ಲ ಮೈಯಾಗ ಹಾಕ್ಕೊಂಡಾಗ ಎಷ್ಟು ಖುಷಿಯಾಗಿರ್ತೀವಿ ಅಂದ್ರೆ ನಾವು ಅದು ಹೇಳೋಕ್ಕಾಗಂಗಿಲ್ಲ ಅಷ್ಟು ಖುಷಿ. ಈ ಥರ ಎಲ್ಲರೂ ಎಲ್ಲರೂ 5-5 ಜನ ಕರ್ಕೊಂಬಂದಿರ್ತಾರೆ. ಅವ್ರವ್ರು ಯಾರು ಹೇಳಿರ್ತಾರಲ್ಲ ಅವ್ರ ಹೆಣ್ಮಕ್ಳಿಗೆ ಅವ್ರನ್ನ ಕರ್ಕೊಂಬಂದು ಈ ಥರ ಉಡಿ ತುಂಬಿಸ್ಕೊಂಡ ಗುಡಿ ಒಳಗೆ ದೇವ್ರಿಗೆ ಆರತಿ ಮಾಡಿ ಕರ್ಕೊಂಡು ಹೋಕಾರು. ಆಮೇಲೆ ದುರ್ಗಾದೇವಿ ಗುಡಿಗೂ ಹೋಗಿದ್ವಿ ನಾವು ಇದನ್ನು ಮುಗಿಸ್ಕೊಂಡು. ಅಲ್ಲಿನೂ ನಾವು ನಮಗೂ ಹೇಳಿರ್ತಾರಲ್ಲೇ, ನಮಗೂ ಹೇಳಿರ್ತಾರಲ್ಲ, ನಾವು ಅಲ್ಲಿನೂ ಅವ್ರದ್ದು ಹೋಗ್ತೀವಿ ಅಲ್ಲೇ, ನಮ್ಮದು ಅವ್ರು ನಾವು ಅವ್ರನ್ನ ಕರ್ಕೊಂಬಂದು ಉಡಿ ತುಂಬ್ತೀವಿ. ನಮಗೆ ಯಾರು ಹೇಳಿರ್ತಾರಲ್ಲ ಮತ್ತು ನಾವು ಅಲ್ಲಿನೂ ಹೋಗಿ ಉಡಿ ತುಂಬ್ಕೋತೀವಿ.
ಇಲ್ಲೇ ನಾ ಕೂತಿರಲಿಲ್ಲ ಗುಡಿ ಒಳಗೆ, ನಾ ದುರ್ಗಾದೇವಿ ಗುಡಿ ಒಳಗೆ ಕೂತಿದ್ನಿ ಉಡಿ ತುಂಬ್ಕೊಳಕ್ಕೆ. ಇಲ್ಲೇ ಹೊರಗಿನವ್ರನಾಗೆ ಹೇಳಿತ್ತಲ್ಲ, ಹಾಗಾಗಿ ಹೊರಗಿನವ್ರಿಗೆ ತುಂಬಿದ್ದೀವಿ ಇಲ್ಲಿ ಉಡಿ. ಆಮೇಲೆ ಏನೈತಿ, ಅವ್ರು ಹೇಳಿದ್ರಲ್ಲ ನಾವು ತುಂಬ್ಕೊಂಡೀವಿ ಅಲ್ಲೇ. ನಮ್ಮಲ್ಲೇ ಕಾಲಿಗೆ ಹಚ್ಚಂಗಿಲ್ಲ ಅರ್ಶಿನ, ಅವ್ರಾಗ ಏನೈತಿ ಕಾಲಿಗೂ ಹಚ್ತಾರು, ಕೈಗೂ ಹಚ್ತಾರು, ಆಮೇಲೆ ಕೆನ್ನೆಗೂ ಹಚ್ತಾರು. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತೈತಲ್ಲ. ಇದು ನಮ್ಮ ಅಜ್ಜಿ ಊರ, ನಮ್ಮ ಅಜ್ಜಿ ಊರಿನ ಪದ್ಧತಿ ಹೇಳಕತ್ತೀನಿ ನಿಮಗೆ. ಎರಡೆರಡು ಮ್ಯಾರೇಜ್ ಮಾಡಿ ಅಷ್ಟು ಟಯರ್ಡ್ ಆಗಿಬಿಟ್ಟಿನಿ ನಾನು. ವಯಸ್ಸು ಸ್ವಲ್ಪ ಕ್ರ್ಯಾಕ್ ಆಗಿಬಿಟ್ಟೈತೆ ನಮ್ಮದು. ಈ ಮ್ಯಾರೇಜ್ದಾಗೆಲ್ಲ ಸ್ವಲ್ಪ ಜಾಸ್ತಿ ಮಾತಾಡ್ತೀವಲ್ಲ, ಆವಾಗ ಸ್ವಲ್ಪ ಏನು ಹಚ್ಚಿರ್ತಾರಲ್ಲ ಅದು ಸಾಂಗೆಲ್ಲ ಹಾಕಿರ್ತಾರಲ್ಲ, ಆ ಸಾಂಗ್ ಒಳಗೆ ಯಾರಿಗೂ ಕೇಳ್ಸಂಗಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿರ್ತೀವಿ. ಜೋರಾಗಿ ಮಾತಾಡೋಣ ವಾಯ್ಸೆಲ್ಲ ಕ್ರ್ಯಾಕ್ ಆಗಿರ್ತೈತಲ್ಲ, ಹಂಗಾಗಿಬಿಟ್ಟೈತಿ. ಆದರೂ ಈ ವಿಡಿಯೋ ಮಾಡಿ ಇಟ್ಕೊಂಡಿಲ್ಲ, ಮತ್ತು ಇನ್ನು ಇದನ್ನು ಹಾಕೋದಿನ ಭಾಳ ಲೇಟ್ ಆಕೈತೆ ಅಂಥೇಳಿ ಹಂಗೆ ವಿಡಿಯೋ ಇವತ್ತು ವಾಯ್ಸ್ ಓವರ್ ಮಾಡಾಕತ್ತೀನಿ ನಾನು. ಇಲ್ಲಿ ಉಡಿ ತುಂಬಿಸ್ಕೊಂಡು ಮುಗುದಿಂದ ನಾವು ದುರ್ಗಾದೇವಿಗೆ ಹೋಗ್ತೀವಿ. ಇದು ಮೊದಲಿಂದನೂ ನಮ್ಮ ಅಜ್ಜಿ ಮಾಡುವ ಹೊತ್ನ್ಯಾಗಿಂದನೂ ಇದೆಲ್ಲ ಮಾಡ್ಕೋತಾ ಬಂದೈತಿ ಈ ಪದ್ಧತಿ. ಇದನ್ನು ಯಾವುದೂ ಬಿಟ್ಟೇ ಇಲ್ಲ ಅವರು, ಹೊಸದು ಯಾವುದೂ ಜಾಸ್ತಿ ಮಾಡೋಂಗಿಲ್ಲ. ಮೊದಲಿಂದ ಬಂದದ್ದು ಮಾತ್ರ ಯಾವುದೂ ನಾವು ಬಿಡೋಂಗಿಲ್ಲ. ಇವರು ಅತ್ತೆ ಆಗ್ಬೇಕು ನಮ್ಗೆ. ನಾನು ವಿಡಿಯೋ ಮಾಡಬೇಡ ಮಾಡಬೇಡ ಅನ್ನಕತ್ತಿದ್ರು, ಆದರೂ ಅವ್ರು ಬಿಡಲಿಲ್ಲ, ಸ್ವಲ್ಪ ಮಾಡಿದ್ವಿ. ಈಗ ನಾವು ದುರ್ಗಾದೇವಿ ಗುಡಿಗೆ ಬಂದೀವಿ. ಇಲ್ಲಿನೂ ಇದೇ ಥರನ ಅದೇ ಥರನ ಉಡಿ ತುಂಬ್ಕೊಂಡು ಇಲ್ಲಿ ಅವ್ರನ್ನ ಒಬ್ಬರನ್ನ ಪೂಜಾರಿನ ಕರ್ಕೊಂಡು ಊಟಕ್ಕೆ ಹೋಗ್ತೀವಿ ನಮ್ಮ ಮನೆಗೆ. ಗುಡಿ ಒಳಗೂ ಅಡುಗೆ ಎಲ್ಲ ಮಾಡಿರ್ತಾರೆ. ಆಮೇಲೆ ಹಂಗೆ ನಾವು ಮನೆ ಒಳಗೂ ಮುತ್ತೈದೆಯರಿಗೆ ಅಡುಗೆ ಮಾಡಿರ್ತೀವಿ ಅವತ್ತು. ಎರಡೂ ಕಡೆಯೂ ಇರ್ತೈತೆ ಅವತ್ತು ಊಟ. ನಾವು ಸ್ವಲ್ಪ ಎರಡೂ ಕಡೆಯೂ ಟೇಸ್ಟ್ ನೋಡಿದ್ವಿ. ಪಾಯಸ ಮಾತ್ರ ಸಖತ್ತಾಗಿತ್ತಲ್ಲಿ ಗುಡಿ ಒಳಗೆ. ವರ್ಷಕ್ಕೆ ಎರಡು ಸತಿ ಹೋಗ್ತೀವಿ ಹಿಂಗೆ, ಗುಹೇಶ್ವರನ ಜಾತ್ರೆಗೆ ಮತ್ತು ಲಕ್ಕವಾಯಿ ಕಾರ್ತಿಗೆ. ಹಂಗೆ ಯಾವಾಗಾರ ಸ್ವಲ್ಪ ಏನಾರ ಕೆಲಸ ಇದ್ದರೆ ಅರ್ಜೆಂಟಾಗಿ ಹೋಗಿರ್ತೀವಿ. ವರ್ಷಕ್ಕೆ ಎರಡು ಸತಿ ಆದರೂ ನಾನು ಊರಿಗೆ ಹೋಗೇ ಹೋಗ್ತಾನೆ, ಅಜ್ಜಿ ಊರಿಗೆ. ನಮ್ಮ ಅಜ್ಜಿಗೆ ಸದ್ಯಕ್ಕೆ ಇಲ್ಲಿಲ್ಲ, ನಮ್ಮ ದೊಡ್ಡಮ್ಮನ ಕಡೆ ಅದಾರ ಅವ್ರೀಗ. ಕೌಂಟಿ ಒಳಗೆ ನಮ್ಮ ದೊಡ್ಡಮ್ಮನ ಕಡೆ ಅದಾರು. ಅಲ್ಲೇ ಜಮಖಂಡಿ ಹತ್ರನ ಅದು ಊರ. ಇದು ಕಂಕನವಾಡಿ, ಅದು ನಮ್ಮ ಅಜ್ಜಿ ಇರೋದು ಸದ್ಯಕ್ಕೆ ನಮ್ಮ ದೊಡ್ಡಮ್ಮನ ತೆಕ ಕೌಂಟಿಗೆ ಒಳಗದಾರ ಅವರು. ನಮ್ಮ ಅಜ್ಜಿ ಊರಿಂದು ಕಾರ್ತಿಕ್ ಮಾಸದ್ದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ನಿ, ಮಾಡಿದ್ನಿ. ನಮ್ಮ ತಂಗಿನೂ ಹೆಲ್ಪ್ ಮಾಡಿದ್ಲಿದ್ದಕ್ಕೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಹಳ್ಳಿ ಒಳಗೆ ಯಾವ ಥರ ಇರ್ತೈತಿ ಈ ಪದ್ಧತಿ ಎಲ್ಲ ಅಂಥೇಳಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ಇನ್ನೂ ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದೇ ಥರ ಸಪೋರ್ಟ್ ಮಾಡಿರಿ ನನಗೆ. ಈಗ ದುರ್ಗಾದೇವಿದು ಮುಗಿಸ್ಕೊಂಡ ನಾವು ದೈವದ ಉಡಿ ತುಂಬ್ಕೊಳಕ್ಕೆ ಹೊಂಟೀವಿ ಗುಡಿ ಹತ್ರ. ಅಲ್ಲೇ ನಮ್ಮ ಮನೆ ಹತ್ರ ಅಂತ ಹೇಳಿಲ್ಲ. ಈಗ ಇದು ನಮ್ಮ ಅಜ್ಜಿ ಮನೆ. ಇಲ್ಲಿಂದನ ಇಲ್ಲಿ ಬಂದುಬಿಟ್ರನ ಗುಡಿ ಆಕೈತಿ. ಇಷ್ಟ ನಾವು ಏನು ಬರ್ತೀವಲ್ಲ ಇಷ್ಟ ಗುಡಿ. ಇದೊಂದು ಕ್ಲಿಪ್ಪಿಂಗ್ ತೊಗೊಳೋದು ಮರ್ತೇನೆ ನಾನು, ನಮ್ಮ ಮನೆ ಮತ್ತು ಗುಡಿ ಎಷ್ಟು ಸಮೀಪ ಐತೆ ಅಂತೇಳಿ. ಅದು ತೊಗೊಳೋದು ನಾನು ಆ್ಯಕ್ಚುಲಿ ಮರೆತು ಬಿಟ್ಟೀನಿ.
ಈಗ ದೈವದ ಉಡಿ ತುಂಬ್ಕೊಳಕತ್ತೀವಿ ನಾವು. ಇಲ್ಲೇನ ಈಗ ಉಡಿ ತುಂಬ್ಕೊಂಡು ಊಟ ಮಾಡಿ ಮುಗಿಸ್ಕೊಂಡು ನಾವು ಜಲ್ದಿನ ಬರಬೇಕಾಗಿತ್ತು. ಅವತ್ತು ನಮ್ಮ ಮನೆ ಮಗ್ಳು ಮ್ಯಾರೇಜ್ ಇತ್ತಂತ ಹೇಳಿಲ್ಲ, ಅವ್ರದ್ದು ಮೆಹಂದಿ ಫಂಕ್ಷನ್ ಮಾಡೋಣ ಅಂದ್ಕೊಂಡಿದ್ವಿ. ಹಾಗಾಗಿ ಜಲ್ದಿನ ನಾನು JKDಗೆ ಬನ್ನಿ. ಅಲ್ಲಿ ಬಂದ ಒಂದು ಜ್ಯುವೆಲರಿ ಸೆಲೆಕ್ಟ್ ಮಾಡೋದಿತ್ತು. ಆ ಜ್ಯುವೆಲರಿ ಸೆಲೆಕ್ಟ್ ಮಾಡ್ಕೊಂಡು ಈ ಮದ್ವೆ ಮ್ಯಾರೇಜ್ ಐತೆ ಅಂತ ಹೇಳಿಲ್ಲ, ಅವ್ರ ಮನೆ ಒಳಗನ ಅವ್ರ ಹೆಣ್ಮಗಳಿಗೆ ಒಂದು ಜ್ಯುವೆಲರಿ ಬೇಕಾಗಿತ್ತು. ಅದನ್ನು ಸೆಲೆಕ್ಟ್ ಮಾಡ್ಕೊಂಬರ್ಬೇಕಾದ್ರೆ ಮತ್ತು ಮುದೋಳದಾಗಿನ ಮತ್ತೆ ಶಾಪಿಂಗ್ ಇತ್ತು ಸಣ್ಣ ಪುಟ್ಟ. ಅದೆಲ್ಲ ಮಾಡ್ಕೊಂಬರ್ಬೇಕಾದ್ರೆ ನೈಟ್ 8 ಗಂಟೆನ ಆಗಿತ್ತು ಅವತ್ತು ಶುಕ್ರವಾರ ದಿವಸ. ಅವತ್ತು ಮೆಹಂದಿ ಫಂಕ್ಷನ್ ಮಾಡಿ ಮರು ದಿವ್ಸನ ಅವ್ರದ್ದು ಬಳೆ ಶಾಸ್ತ್ರ, ದೇವ್ರಿಗೆ ಮಾಡೋದು ಎಲ್ಲನೂ ಇತ್ತು. ಅವತ್ತಿಂದ ನನಗೆ ಇವತ್ತಿನವರೆಗೂ ಟೈಮ ಸಿಕ್ಕಿರಲಿಲ್ಲ ಕೂತ್ಕೊಂಡು ಎಡಿಟಿಂಗ್ ಮಾಡೋಕೆ, ಆಮೇಲೆ ವಾಯ್ಸ್ ಓವರ್ ಕೊಡೋಕೆ. ಸ್ವಲ್ಪ ಲೇಟನ ಆಯ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡಿ ಬಂದ್ವಿ. ಇಷ್ಟ ಇವತ್ತಿನ ವಿಡಿಯೋ ಇಷ್ಟ. ಈ ವಿಡಿಯೋ ಕೊನೆವರೆಗೂ ನೋಡ್ರಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕು ಗೊತ್ತೈತಿ. ಇದೇ ಥರ ನಂಗೆ ಸಪೋರ್ಟ್ ಇರಲಿ. ನೆಕ್ಸ್ಟ್ ಟೈಮ ಗುಹೇಶ್ವರ ಜಾತ್ರಾ ಮಹೋತ್ಸವದ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿನಿ. ಅದಂತೂ ಜಾತ್ರೆ ಎರಡು ಕಣ್ಣು ಸಾಲಂಗಿಲ್ಲ ನೋಡೋಕೆ, ಅಷ್ಟು ಚಂದ ಮಾಡ್ತಾರೆ ಅದನ್ನು. ಅದನ್ನು ಇದು ಈ ಸಲ ಅದನ್ನು ರೆಕಾರ್ಡ್ ಮಾಡಬೇಕು ಅಂದ್ಕೊಂಡಿನಿ. ಆದಷ್ಟು ಜಲ್ದಿನ ಮಾಡ್ತಾನು. ಈ ಸೇತುವೆ ಅದು ಕಟ್ಯಾರ ಇಲ್ಲೇ ಕಂಕನವಾಡಿ ಒಳಗೆ. ಎಷ್ಟು 25 ಲ್ಯಾಕ್ ಏನೋ ಅಂದಾರ, ಅದು ಖರ್ಚು ಮಾಡಿ ಕಟ್ಸ್ಯಾರ ಏನೋ ಅಂದಾರ. ಅದನ್ನು ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು ನಿಮಗೆ. ಇವತ್ತಿನ ವಿಡಿಯೋ ಇಷ್ಟ. ನಿಮಗೆ ಏನು ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮಿಂದ ನನಗೆ ಲೈಕ್ ಮಾಡಿದ್ರೆ ಇನ್ನೂ ಖುಷಿ ಇರ್ತೈತೆ ನನಗೆ. ಇಷ್ಟು ಲೈಕ್ ಅದು ಅಷ್ಟು ಲೈಕ್ ಅದು ಅಂತೇಳಿ ಅಷ್ಟು ಖುಷಿ ಇರ್ತೈತೆ ನನಗೆ. ಈ ವಿಡಿಯೋ ನೋಡಿ ಎಲ್ಲರೂ ಎಂಜಾಯ್ ಮಾಡಿರಿ ಅಂದ್ಕೊಂಡಿನಿ. ಇದೇ ಥರ ನಾನು ವಿಡಿಯೋ ಹಾಕೋ ಪ್ರಯತ್ನ ಮಾಡ್ತೇನೆ. ಇನ್ನೂ ಹೊಸ ಹೊಸ ವಿಡಿಯೋ ಹಾಕೋ ಪ್ರಯತ್ನ ಮಾಡ್ತೇನೆ. ಸ್ಟಿಚಿಂಗ್ ಬಗ್ಗೆನೂ ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೇನೆ. ನಿಮ್ಗೇನಾರ ಕಟ್ಟಿಂಗದ ವಿಡಿಯೋದು ಬೇಕಾದ್ರೆ ನಂಗೆ ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ. ಇಷ್ಟ ನಾನು ಕೇಳ್ಕೊಳ್ಳೋದು, ಮತ್ತೇನಿಲ್ಲ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನಿಮ್ಮದೊಂದು ಕಮೆಂಟ ಒಂದು ಲೈಕ್ನಿಂದ ಖುಷಿ ಆಕೈತೆ ನನಗೆ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಬರ್ತೀನಿ ನಾನು. ಅಲ್ಲಿವರೆಗೂ thanks for watching. Take care. Bye.